ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆಯ ಅವಧಿ ಕ್ರಿಪ್ಟೋ ಮಾರ್ಕೆಟ್ ನಲ್ಲಿ ಏನೇನು ನಡೀತಾ ಇದೆ. ಓಕೆ, ಎಲ್ರಿಗೂ ಡೌಟ್ಸ್ ಇದೆ. ಸೊ ಕ್ರಿಪ್ಟೋ ಮಾರ್ಕೆಟ್ ನಲ್ಲಿ ನಾವು ಸ್ವಲ್ಪ ಎ ಐ ಆಟೋಮೇಷನ್ ಮಾಡಿದ್ರೆ ಹೆಂಗೆ, ಸೊ ಇದರಿಂದ ನಾವು ಚೆನ್ನಾಗಿರೋ ದುಡ್ಡು ಮಾಡ್ಕೋಬಹುದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಓಕೆ, ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನ ಯೂಸ್ ಮಾಡೋಣ, ಟ್ರೇಡ್ ಸೆಟಪ್ಸ್ ಯೂಸ್ ಮಾಡ್ಕೊಳ್ಳೋಣ. Okay, let us see here with the practical things here. So practical things ಆಗಿ ಕಲಿತೀರಿ. ಎ ಐ ಇದೆ, ಚೆನ್ನಾಗಿದೆ. ಸ್ಕಿಪ್ ಮಾಡದೆ ನೋಡಿದ್ರೆ ಡೆಫಿನೆಟ್ಲಿ ನಮಗೆ ಒಂದು ಲೆವೆಲ್ಸ್ ಕ್ರಿಯೇಟ್ ಆಗುತ್ತೆ. ಓಕೆ, ಇದನ್ನ ಇಂಡಿಯನ್ ಮಾರ್ಕೆಟ್ ತೋರ್ಸ್ಲಿಕ್ಕೆ ಆಗಲ್ಲ, ಕೆಲವೊಂದು ಪ್ರಾಬ್ಲಮ್ಸ್ ಇದೆ. But I can show you in crypto market easily. Okay, so first of all first ನಮ್ ಕೆಲಸ ಏನಪ್ಪಾ ಅಂದ್ರೆ, ಈಗ ಬಿಟ್ ಕಾಯಿನ್ ನೀವು ನೋಡ್ಕೋತಿದ್ರಿ. So crypto yeah crypto market ನೋಡ್ತಿದ್ರಿ, ಇದ್ರೊಳಗಡೆ ಸಿಕ್ಕಾಪಟ್ಟೆ ಇವೆ. ಓಕೆ, ಲೈಕ್ ಇವನ್ ಕಾಯಿನ್ಸ್ಗಳು ಕೂಡ ಇದೆ. ಇದನ್ನ ಅಲ್ಗೋ ಲಿಂಕಿ ಕೂಡ ನಾನು ನಿಮ್ಗೆ ಒಂದು ಈ ಬರೋ ವೆಬಿನಾರ್ ಅಲ್ಲಿ ಮೇಂಟೈನ್ ಮಾಡ್ತೀನಿ. ಸೊ ಸಂಡೇ ನಾನು ಬರೋ ವೆಬಿನಾರ್ ನಲ್ಲಿ ಅಲ್ಗೋನ ಇದಕ್ಕೆ ಹೆಂಗ್ ಕನೆಕ್ಟ್ ಮಾಡೋದು ಮತ್ತೆ ಎ ಐ ನ ಯಾವ ರೀತಿ ಯೂಸ್ ಮಾಡೋದು ಇದ್ರ ಬಗ್ಗೆ ಅಂತ ಸ್ವಲ್ಪ ಡೀಟೇಲ್ ಆಗಿ ಹೋಗ್ತೀನಿ. ಬಟ್ ಈಗ ಸದ್ಯದ ಮಟ್ಟಿಗೆ ಏನ್ ಮಾಡ್ತೀನಿ, logically levels and I will use A I. Okay, so first of all first ನನ್ನ ಕೆಲಸ ಏನಪ್ಪಾ ಅಂದ್ರೆ ಒನ್ ಅವರ್ ಚಾರ್ಟ್ ಅಲ್ಲಿ ಸ್ವಿಚ್ ಮಾಡಿದೆ. ಓಕೆ, ಒನ್ ಅವರ್ ಸ್ವಿಚ್ ಮಾಡಿದ್ಮೇಲೆ ನನ್ಗೆ ಗೊತ್ತಾಗೋ ವಿಷಯ ಏನಪ್ಪಾ ಅಂದ್ರೆ, yes sir, we have a trend line here. ಕರೆಕ್ಟಾ? ಸೂಪರ್, ವೆರಿ ನೈಸ್. ನೋಡ್ಕೊಡ್ರಿ, ಕರೆಕ್ಟಾಗಿ ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದೀವಿ. ವೆರಿ ನೈಸ್, ಸೂಪರ್. ನೋಡ್ಕೊಡ್ರಿ, ಮಾಡಿದ್ವಾ? Very good. So ಇದಾದ್ಮೇಲೆ ನಾನು ಇಂಪಾರ್ಟೆಂಟ್ ಇನ್ನೊಂದು ಲೆವೆಲ್ಸ್ ಕೂಡ ಡ್ರಾ ಮಾಡ್ಕೊಳ್ತೀನಿ. ಅಂಡ್ ಇದಕ್ಕೆ ಏನೋ ಒಂದು ಲಾಜಿಕ್ ಯೂಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. Let's first look here. Okay, market ನನಗೆ ಒಂದಿಷ್ಟು ಲೆವೆಲ್ ಕೊಟ್ಟಿದೆ, ಇದನ್ನ same to same as it is ಇಟ್ಕೊಂಡಿದ್ದೀನಿ. ನೋಡ್ಕೋತಿದ್ರೆ ನಿಮ್ ಕಣ್ಮುಂದೆ ಏನ್ ಕಾಣುತ್ತೆ. ಸೊ ಈಗ ನನ್ನ ಕೆಲಸ ಏನಪ್ಪಾ ಅಂದ್ರೆ ಬಹಳ ಈಸಿ ಕೆಲಸ. ಏನ್ ಮಾಡ್ತೀನಿ ಅಂದ್ರೆ, I take a screen shot. Screen shot ತಗೊಂಡೆ, ಇಮೇಜ್ ಡೌನ್ಲೋಡ್ ಮಾಡ್ಕೊಂಡ್ರಿ, ಟಾಸ್ಕ್ ನಂಬರ್ ಒನ್ ಅರ್ಥ ಮಾಡ್ಕೊಳ್ರಿ. ಇಮೇಜ್ ಡೌನ್ಲೋಡ್ ಮಾಡ್ಕೊಂಡಿದ್ರಿ, very nice. Okay, image download ಮಾಡ್ಕೊಂಡ್ಮೇಲೆ ಒಂದು ನೀವೇನ್ ಮಾಡ್ತೀರಿ, ಕ್ಲೌಡ್ ಎ ಐ ಅಂತಿದೆ. Okay, cloud A D I ಅಂತಿದೆ. ಇದನ್ನ ಜಸ್ಟ್ ಲಾಗಿನ್ ಮಾಡ್ಕೊಳ್ತೀರಿ. ಓಕೆ, ಜಸ್ಟ್ ಲೈಕ್ ಲಾಗಿನ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಬರುತ್ತೆ. ಸೊ ಈ ರೀತಿ ಬ್ಲಾಂಕ್ ಏನೋ ಬರುತ್ತೆ, you can use it. Okay, so ಇದ್ರೊಳಗಡೆ ಬಂದ್ಬಿಟ್ಟು ನೀವೇನ್ ಮಾಡ್ತೀರ ಅಂದ್ರೆ ಪ್ಲಸ್ ಸಿಂಬಾಲ್ ಇದೆ, ರಿಪೀಟ್ you, plus symbol ಇದೆ. ಇದ್ರೊಳಗಡೆ ನೀವು ತೆಗೆದುಕೊಂಡಿರುವ ಸ್ಕ್ರೀನ್ ಶಾಟ್ ನ ಅಪ್ಲೋಡ್ ಮಾಡ್ಬೇಕು ಅಷ್ಟೇ. ಸೊ ಈಗ ನಾನು ಸ್ಕ್ರೀನ್ ಶಾಟ್ ಅಪ್ಲೋಡ್ ತಗೋದೀನಿ, ಯಾವ್ದು B T C S D ತಗೊಂಡಿದ್ದಿಲ್ಲ, click ಮಾಡ್ಕೊಳ್ರಿ, ಅಪ್ಲೋಡ್ ಆಗ್ತದೆ. ಓಕೆ, ಅಪ್ಲೋಡ್ ಆದ್ಮೇಲೆ ನೀವು ಇದಕ್ಕೆ ಏನ ಇನ್ಸ್ಟ್ರನ್ಸ್ ಲೈಕ್ ಇನ್ಸ್ಟ್ರಕ್ಷನ್ಸ್ ಏನ್ ಕೊಡ್ತೀರಪ್ಪ ಅಂದ್ರೆ, so okay, do tell me. Okay, ಬೇಕಾದ್ರೆ ಕನ್ನಡದಲ್ಲಿ ಹಾಕೊಡ್ರಿ, ಏನ್ ಪ್ರಾಬ್ಲಮ್ ಇಲ್ಲ, ಕನ್ನಡದಕ್ಕೂ ಉತ್ತರ ಕೊಡುತ್ತೆ. ಸೊ ಎ ಐ is ನಾವು also built in Kannada ಅಲ್ಲಿ. Do tell me, okay, entry, okay, for buy or sell, okay, and target, Okay, and S L okay ಅಂತ ಇಷ್ಟು ಹಾಕಿದ್ರ ವೆರಿ ನೈಸ್. ಇಷ್ಟು ಮಾಡಿದ್ರಿ, ಇಷ್ಟಾದ್ಮೇಲೆ ಜಸ್ಟ್ ಎಂಟ್ರಿ ಕ್ಲಿಕ್ ಮಾಡೋ ಕೆಲಸ. ಓಕೆ, ಎಂಟ್ರಿ ಆದ್ಮೇಲೆ ಆ ಚಾರ್ಟ್ನ ಎಲ್ಲ ಅನಲೈಸ್ ಮಾಡ್ತದೆ, ನಿಮಗೆ ಬಿಡ್ಲು ಅದು ಅನಲೈಸ್ ಮಾಡ್ಕೋತಿರ್ತದೆ, ಅನಲೈಸ್ ಮಾಡ್ಕೊಳ್ಳಿ. ಸೊ ಅನಲೈಸ್ ಮಾಡ್ತದೆ, ಅಷ್ಟರವರೆಗೂ ನೀವು ಲೆವೆಲ್ಸ್ ನೋಡ್ಕೊಳ್ತಾ ಇರಿ. Okay, look here. So ನಾವು ನಮ್ಮ ಪ್ರಕಾರ ತಿಳ್ಕೊಂಡಿದೀವಿ ಸರ್, ಈಗ ನಾವು ಲಾಜಿಕಲಿ ಮ್ಯಾನುವಲಿ ಮಾಡ್ಲಿಕ್ಕತ್ತೀವಿ ಈಗ, ರೈಟ್? ನೋಡ್ಕೊಡ್ರಿ, ಇದ್ರ ಪ್ರಕಾರ ರಿಜೆಕ್ಷನ್ ಇದೆ, ಇಲ್ಲಿದೆ ಒನ್ ಲ್ಯಾಕ್ ಸೆವೆನ್ ತೌಸಂಡ್ ಅಥವಾ ಏಟ್ ತೌಸಂಡ್ ಹತ್ರ ಇದೆ, ರೈಟ್? ಬಾಟಮ್ ಅಲ್ಲಿ ಸಪೋರ್ಟ್ ಇದೆ ಒನ್ ಲ್ಯಾಕ್ ಸಿಕ್ಸ್ ತೌಸಂಡ್ ಚಿಲ್ಲರೆ ಏನೋ ಇದೆ, ರೈಟ್? ಓಕೆ, ಇದನ್ನೆಲ್ಲ ತಿಳ್ಕೊಂಡಿದ್ದೆಲ್ಲ ಮಾಡಿದ್ರಿ, ಬಟ್ ಎ ಐ ಏನ್ ರಿಟರ್ನ್ ಕೊಡುತ್ತೆ ನೋಡ್ಕೊಳ್ತೀರಿ. Look at here. So current setup ಕೊಟ್ಟಿದೆ, ಬೈ ಸೆಟಪ್ ಕೂಡ ಕೊಟ್ಟಿದೆ ನೋಡ್ಕೊಳ್ಳಿ, ಹೈ ಪ್ರಾಬಬಿಲಿಟಿ ಸೆಟಪ್ ಕೊಟ್ಟಿದೆ. ಲುಕ್ here, entry ಕೂಡ ಕೊಟ್ಟಿದೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ, ಅಂಡ್ ಟಾರ್ಗೆಟ್ ಕೂಡ ಕೊಟ್ಟಿದೆ. ಓಕೆ, ಅಂಡ್ ಸೆಲ್ ಸೆಟಪ್ ಕೂಡ ಕೊಟ್ಟಿದೆ. ಬಟ್ ಈಗ ನನಗೆ ಬೇಕಾಗಿರೋದೇನಪ್ಪಾ ಅಂದ್ರೆ ದೊಡ್ಡ ಟೈಮ್ ಫ್ರೇಮ್ ಪ್ರಕಾರ ಕೊಡ್ತು sir, very nice sir, this one critical support one lakh three thousand ಕೊಟ್ಟಿದೆ. ಮಾರ್ಕೆಟ್ ರನ್ ಆಗ್ತಿರೋದು ಎಷ್ಟಕ್ಕೆ? ಕಮ್ಮಿ. ಈಗ ನೋಡ್ಕೊಳ್ತೀರಿ, ಮಾರ್ಕೆಟ್ ರನ್ ಆಗ್ತಾ ಇರೋದು ಒನ್ ಲ್ಯಾಕ್ ಏಳು ತೌಸಂಡ್ ಇದೆ, ಸೆವೆನ್ ತೌಸಂಡ್ ಇದೆ, right? So switch to small frame frame ನಾವು. ಓಕೆ, ಸ್ಮಾಲ್ ಟೈಮ್ ಫ್ರೇಮ್ ಅಂದ್ರೆ ಹದಿನೈದು ಸ್ವಿಚ್ ಮಾಡ್ಕೋತೀನಿ. ಈಗ ನನ್ನ ಕೆಲಸ ಏನಪ್ಪಾ ಅಂದ್ರೆ, okay, so again ಅಲ್ಲಿ ಟೇಕ್ ಎ ಸ್ಕ್ರೀನ್ ಶಾಟ್. ಇದು ಹೈಯರ್ ಟೈಮ್ ಫ್ರೇಮ್ ಬಗ್ಗೆ ಕೊಟ್ಟಿದೆ ಅಲ್ಲ, ಸೊ ನಾನೀಗ ಸ್ಮಾಲ್ ಟೈಮ್ ಫ್ರೇಮ್ ಕೊಟ್ಟಿದ್ದೀನಿ. ಸೊ ಮತ್ತೆ ಕೆಲಸ ಮಾಡ್ತೀನಿ, ಈಗ ಹೊಸ ಸ್ಕ್ರೀನ್ ಶಾಟ್ ನ ಹಾಕಿದೆ. ಸೊ ನಾನು ಇದು ಕ್ವೆಶನ್ ಮತ್ತೆ ಮಾಡ್ತೀನಿ, give me okay entry for present okay market condition. Okay, ಹೇಳ್ದ, ಡನ್. ಈಗ ಮಾರ್ಕೆಟ್ ಏನ್ ಮಾಡತ್ ಮಾತು ನೋಡ್ಕೊಳ್ರಿ, ಸಮರಿ ಕೊಡುತ್ತೆ ಎಂಟ್ರಿಯಲ್ಲಿ, ಸ್ಟಾಪ್ ಲಾಸ್ ಅಲ್ಲಿ, ಟಾರ್ಗೆಟ್ ಅಲ್ಲಿ. ಓಕೆ, ಸೊ ಅದನ್ನ ನಾವು ಈಗ ಮಾಡೋಣ, ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ಅಪ್ಲೈ ಮಾಡ್ಕೊಳಕ್ ಶುರು ಮಾಡೋಣ. Okay, see based on our chart it has given like this. Okay, ನಮಗ ಈಗ ಸದ್ಯ ಮಟ್ಟಿಗೆ ಮಾರ್ಕೆಟ್ ಪ್ರೈಸ್ ಎಷ್ಟಿದಪ್ಪ ಅಂದ್ರೆ ಈಗ one lakh six thousand nine forty three ಇದೆ, ರೈಟ್? ಸೊ ಮಾರ್ಕೆಟ್ ಈಗ ಕೊಟ್ಟಿರೋ ಪ್ರಕಾರ, ಲೈಕ್ ಎ ಐ ನಮಗೆ ಕೊಟ್ಟಿರೋ ಪ್ರಕಾರ ರೆಕಮೆಂಡೇಶನ್ ಇದೆ. ಸೊ ಇಮಿಡಿಯೇಟ್ಲಿ ಬೈ ಸೆಟಪ್ ಎಲ್ಲಿದಪ್ಪ ಅಂದ್ರೆ entry zone one lakh six thousand eight hundred to one lakh seven thousand two hundred level ಅಲ್ಲಿ ಇದೆ. ರೀಸನ್ ಏನಪ್ಪಾ ಅಂದ್ರೆ price is holding up the key support and approaching the channel breakout. Target one ಏನ್ ಮಾಡ್ತೀರಿ, one lakh eight thousand five hundred, target two one lakh ten thousand ಮಾಡ್ಕೋತಿದ್ರಿ ಹದಿನೈದು ನಿಮಿಷ ಚಾರ್ಟ್ ಪ್ರಕಾರ. So breakout by if price ನೋಡ್ರಿ, ಇಲ್ಲಿ ಏನ್ ಅದನ್ನ ಹೇಳಿದಪ್ಪ ಅಂದ್ರೆ price breakout by above one lakh eight thousand two hundred ಮೇಲೆ, ಓಕೆ, ಮತ್ತೆ ಎಂಟ್ರಿ ಆದ್ರೆ in case one lakh ten thousand five hundred and one lakh twelve thousand ವರೆಗೂ ಹೋಗುತ್ತೆ ಅಂತ ಇದೆ. ಸೊ ಸ್ವಲ್ಪ ಕಾನ್ಸರ್ವೇಟಿವ್ ಸೆಲ್ ಕೂಡ ಇಲ್ಲಿ ಹೇಳ್ತಾ ಇದೆ. ಸೊ ಪ್ರೊಬಾಬಿಲಿಟಿ ಕಮ್ಮಿ ಅಂತಾನೆ ಹೇಳ್ತಾ ಇದ್ದಾರೆ ರೀ, ನೋಡ್ಕೊಳ್ಳಿ, ಕಾಮನ್ ಆಗಿ ಹೇಳ್ತಾ one lakh seven thousand eight hundred ಕೆಳಗಡೆ ಅಥವಾ ಒನ್ ಲ್ಯಾಕ್ ಏಟ್ ತೌಸಂಡ್ ಕೆಳಗಡೆ ನೀವು ಎಂಟ್ರಿ ಆದ್ರೆ target one lakh six thousand ಮಾಡ್ತೀರಿ ಅಂತ ಇದೆ. So let us see market ಏನ್ ಹೇಳ್ತಾ ಇದೆ ಅದನ್ನೇ ಇಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಶುರು ಮಾಡೋಣ. ಕಮ್ ಟು ಡೆಲ್ಟಾ ಎಕ್ಸ್ಚೇಂಜ್ ನಾವು. ಸೊ ಇದು ಮಾರ್ಕೆಟ್ ಹೇಳಿದ ಪ್ರಕಾರ one lakh seven thousand two hundred ಹತ್ರ ನಮ್ಗೆ ಎಂಟ್ರಿ ಇದೆ, right? Look here, okay, around ಹಾ ದಿಸ್ ಈ ಏರಿಯಾ ಬೈಯಿಂಗ್ ಲೆವೆಲ್ ಇದೆ. ಸೊ ಹೋಲ್ಡಿಂಗ್ ಮಾಡ್ತದೆ, ನಾನು ಕಾರಣಕ್ಕೆ ಕೊಡ್ತಾ ಇದೆ. ಸೊ ನಾನೇನ್ ಮಾಡ್ತೀನಿ, ಈಗ ಡೆಲ್ಟಾ ಎಕ್ಸ್ಚೇಂಜ್ ಅಲ್ಲಿ ಬಂದೆ one lakh seven thousand two hundred ಅಂದ್ರೆ ಈ ಲೆವೆಲ್ ಸುಮ್ಮನೆ ಮಾರ್ಕ್ ಮಾಡ್ಕೋತೀನಿ ಈ ಲೆವೆಲ್ನ. ಯಾಕೆ ಎ ಐ ನಾನು ಹೇಳ್ಕೊಟ್ಟಿದೆ, because multiple time market hold ಮಾಡ್ತದೆ ಅಂತೇಳಿ. ಸೊ ಈಗ ಮಾರ್ಕ್ ಮಾಡ್ಕೊಂಡೆ one lakh seven thousand two hundred level.
ಓಕೆ, ಅಂಡ್ ಸ್ಪೆಷಲಿ ಅದು ಹೇಳ್ತಾ ಇರೋ ಲೆವೆಲ್ ಯಾವ್ದಪ್ಪ ಅಂದ್ರೆ ಇಷ್ಟು ಟೋಟಲ್ ಇಷ್ಟರಿಂದ ಇಷ್ಟರ ಒಳಗಡೆ ಕಂಪ್ಲೀಟ್ಲಿ ನೀವು ಅಕ್ಯುಮುಲೇಷನ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇದೆ. ಸೊ ಬ್ರೇಕ್ಔಟ್ ಆದ್ರೆ ಟಾರ್ಗೆಟ್ ಏನ್ ಹೇಳ್ತದಪ್ಪ ಅಂದ್ರೆ one lakh eight thousand five hundred ಅಂತ ಹೇಳ್ಕೊಡ್ತಾ ಇದೆ, ಕರೆಕ್ಟ್? ಸೊ ಲುಕ್ here, ನಾವೇನ್ ಮಾಡ್ತೀವಿ ಅಂದ್ರೆ ಈಗ ಇಲ್ಲಿಂದ ಲಾಜಿಕಲಿ ತಗೋಣ entry. Okay, this in long position. Okay, ಇಲ್ಲಿ ಎಂಟ್ರಿ ತಗೊಂಡ್ರೆ ಅಂತ ತಿಳ್ಕೊಳ್ರಿ. ಸ್ಟಾಪ್ ಲಾಸ್ ಎಷ್ಟು ಹೇಳಿದೆ ಇದು? Look, so stop loss one lakh six thousand two hundred ಹತ್ರ ಇದೆ, right? So one lakh six thousand two hundred ಬರೋಣ. Okay, six thousand two hundred ಅಲ್ಲಿ ಬರುತ್ತಪ್ಪ. ಓಕೆ, ಇದ್ರ ಪ್ರಕಾರ here. So target ಎಷ್ಟು ಹೇಳ್ತಾ ಇದೆ? One lakh eight thousand five hundred ಹೇಳ್ತಾ ಇದೆ. Okay, so it's works to be around one ratio one ಇದೆ, ಒನ್ ರೇಷಿಯೋ ಒನ್ ಇದೆ. ಬಟ್ ಈಗ ಕಾನ್ಸರ್ವೇಟಿವ್ಲಿ ಮಾರ್ಕೆಟ್ ಹೇಳ್ಕೊಟ್ಟೆ ಇದ್ರ ಪ್ರಕಾರ ಮಾಡಿದ್ರೆ ನಿಮಗೆ ಒನ್ ರೇಷಿಯೋ ಒನ್ ಸಿಗ್ತಾ ಇದೆ. ಬಟ್ ನೀವು ಸ್ವಲ್ಪ ಲಾಜಿಕಲ್ ಅಪ್ಲೈ ಮಾಡಿದ್ರಿ ನಿಮ್ಮ ಮೈಂಡ್ ಅಂದ್ರೆ ಡೆಫಿನೆಟ್ಲಿ ಇಲ್ಲ ಎಂಟ್ರಿ ಆಗ್ತೀರಿ. ಓಕೆ, ಈ ಲೆವೆಲ್ ನೋಡ್ಕೊಂಡು ಮಲ್ಟಿಪ್ಲೈ ಟೈಮ್ ಹೋಲ್ಡ್ ಮಾಡಿದೆ, ಬ್ರೇಕ್ಔಟ್ ಆದ್ರೆ ಸಖತ್ತಾಗಿರೋ ಮೊಮೆಂಟಮ್ ಕೊಡುತ್ತೆ. ಅಂಡ್ ಇಲ್ಲಿ ಫಸ್ಟ್ ಟಾರ್ಗೆಟ್ ಅಷ್ಟೇ ಕೊಟ್ಟಿದೆ T one, but T two ಪ್ರಕಾರ ನೋಡ್ಕೊಳ್ಳಿ. Okay, it is given around one lakh eight thousand five hundred and one lakh ten thousand five hundred also in case market continue ಆದ್ರೆ. So one lakh ten thousand five hundred ಅಂದ್ರೆ logically it can be set around here. So ಇದನ್ನ ನಾವು ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ನೋಡ್ಕೊಂಡ್ರೆ ದೊಡ್ಡ ಟಾರ್ಗೆಟ್ ನಮಗೆ ಕೊಡ್ತಾ ಇದೆ. So around one ratio okay three angle ಅಲ್ಲಿ ಕೊಡ್ತಾ ಇದೆ. ಇದು A I, right? So A I ಪ್ರಕಾರ ಈ ಲೆವೆಲ್ ಟಾರ್ಗೆಟ್ ಮಾಡ್ಕೊಂಡಿದ್ವಿ. ಬಟ್ ನಾವು ಲಾಜಿಕಲಿ ಕೂಡ ಟ್ರೇಡ್ ಮಾಡ್ತೀವಲ್ಲ, ಕರೆಕ್ಟ್? ಸೊ ಅದಕ್ಕೋಸ್ಕರ ಏನ್ ಮಾಡೋಣಪ್ಪ ಅಂದ್ರೆ ನಾವು ಈಗ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಇದೆ. ಓಕೆ, ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ around one lakh seven thousand four hundred ಹತ್ರ ತಗೋಣ, as recommended by even okay like A I ಕೂಡ ಹೇಳಿದ್ರಿಂದ ಕೂಡ ನಾವೇನ್ ಮಾಡ್ತೀವಿ, ಇಲ್ಲಿ ಬೈ ಮಾಡ್ಲಿಕ್ಕೆ ರೆಡಿ ಇದೀವಿ. ಸೊ ಇದಲ್ಲದೆ ಮತ್ತೆ ಯಾವ್ಯಾವ ಟೂಲ್ಸ್ ನ ಯೂಸ್ ಮಾಡ್ತೀವಿ for trading purpose. Okay, so ಅದಕ್ಕೋಸ್ಕರ ಏನ್ ಮಾಡ್ತೀನಿ, ಲಿಕ್ವಿಡೇಷನ್ ಹಿಟ್ ಮ್ಯಾಪ್ ತಗೋತೀನಿ. ಸೊ ಇಲ್ಲಿ ನಾನು ಬಿ ಟಿ ಸಿ ಬಿನಾನ್ಸ್ ಅಂತ ಹಾಕೊಂಡಿದ್ದೀನಿ. ಬಿನಾನ್ಸ್ ಒಳಗೆ ನೋಡ್ತೀನಿ because heavy liquidity ಇದ್ದೇ ಇರುತ್ತೆ. So I will be sitting here. So ಇಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಬರ್ತಾ ಇರೋದು one lakh seven thousand nine hundred twenty six. So bottom ಅಲ್ಲಿ ಮೇಜರ್ ಲೆವೆಲ್ ಸಪೋರ್ಟ್ ಬರ್ತಾ ಇರೋದು around one lakh six four six nine. So ನಮ್ಮ ಸ್ಟಾಪ್ ಲಾಸ್ಗಿಂತನೂ ಮೇಲ್ಗಡೆ ಇದೆ ಅಂದ್ರೆ definitely we are safeguarded here. So in case one lakh seven thousand four hundred ಮೇಲೆ ಏನಾದರೂ ತಗೊಂಡರೆ, ರಿಪೀಟ್ here, market ನಿಮಗೆ ಒಂದು ದೊಡ್ಡ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ಕೊಳ್ತೀರಿ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ. ಸೊ ಶಾರ್ಟ್ ಸ್ಕ್ಯಾಲ್ಪ್ ಮಾಡ್ತೀರಪ್ಪ ಅಂದ್ರೆ ಫಸ್ಟ್ ಟಾರ್ಗೆಟ್ಗಳು ಇಲ್ಲೇ ಇದೆ, one lakh eight thousand two hundred five hundred something, right? So ಅವಾಗ ಬೇಕಾದ್ರೆ ಸ್ಮಾಲ್ ಎಸ್ ಎಲ್ ಇಟ್ಕೊಳ್ಳೋಣ ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡೋಣ ಟಿಲ್ here. Clear ಆಗಿದೆ? ಸೂಪರ್. ಸೊ ಇದನ್ನ ಅರ್ಥ ಮಾಡ್ಕೊಂಡ್ರಿ as per the A I and we have technically understood the system ನಾವು. ಸೊ ಇದನ್ನ ಎ I ನ ಯೂಸ್ ಮಾಡ್ಕೊಂಡಿದ್ರಿ ಇದ್ರ ಪ್ರಕಾರ. ಅಂಡ್ ಇಥೇರಿಯಂ ಲೆವೆಲ್ಸ್ ಕೂಡ ನೋಡ್ಕೊಂತಾ ಹೋಗಿ. Okay, come here. So ಈಗ ಇದನ್ನ ಒನ್ ಅವರ್ ಸ್ವಿಚ್ ಮಾಡ್ತೀನಿ Ethereum. Okay, one hour switch ಮಾಡ್ಕೊಂಡ್ಬಿಟ್ರೆ levels play here important, clear ನೋಡ್ಕೊಟ್ರಿ. ಇಲ್ಲಿ ಕೂಡ ನಾನು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೂ ಕೂಡ ಸ್ವಲ್ಪ ಎ ಐ ಯೂಸ್ ಮಾಡೋಣ, ನೋಡ್ಕೋತಿದ್ರಿ.
ಈ ಲೆವೆಲ್ ಮಾರ್ಕೆಟ್ ನೋಡ್ಕೊಳ್ತೀರಿ, ಝೋನ್ ಚೆಕ್ ಮಾಡ್ಕೊಳ್ಳಿ, ಟೋಟಲ್ ಝೋನ್. ಸೊ ಎರಡ್ ಸಾವಿರದ ನಾಲ್ಕುನೂರ ಎಂಬತ್ತರಿಂದ ಹಿಡಿದು ಎರಡ್ ಸಾವಿರದ ನಾಲ್ಕುನೂರ ಐವತ್ತರ ಝೋನ್ ಒಳಗಡೆ ಒಂದು ಕಾಮನ್ ರಿಜೆಕ್ಷನ್ ಇದೆ. ಮಾರ್ಕೆಟ್ ಅದನ್ನ ದಾಟ್ಕೊಳ್ತಾ ಇಲ್ಲ, ಕರೆಕ್ಟ್? ಸೂಪರ್. ಸೊ ಈಗ ಮಾರ್ಕೆಟ್ ದಾಟ್ಕೋಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಎಂಟ್ರಿಗೋಸ್ಕರ ನಾ ಏನ್ simply I take a screenshot. So simple ಏನ್ ಮಾಡ್ದೆ ಸರ್, ಸ್ಕ್ರೀನ್ ಶಾಟ್ ತಗೋತೀನಿ, ನೋಡ್ಕೊಟ್ರು ಸ್ಕ್ರೀನ್ ಶಾಟ್ ತಗೊಂಡೆ, ಕ್ಲಿಯರ್. ಇದನ್ನೇ ಸೇಮ್ ಏನ್ ಮಾಡ್ತೀನಿ, ಎ ಐ ಬರ್ತೀನಿ, ಕ್ಲೌಡ್ ಎ ಐ. ಸೊ ಇದನ್ನ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ. Okay, give me just summary, give me just summary for entry, okay, exit, target, S L ಇಷ್ಟೇ ಹಾಕ್ತಾ ಇದಕ್ಕೆ, ಕರೆಕ್ಟಾ? ಈಗ ನಿಮ್ಮ ಜೊತೆ ನಿಮ್ಮ ತರಾನೇ ಥಿಂಕ್ ಮಾಡೋ ಒಂದು ಎ ಐ ಬಂದಿದೆ ಅಂದ್ರೆ definitely it will help you. So ನಿಮ್ಗೆ ಅಡಿಷನಲ್ ಬೆನಿಫಿಟ್ಸ್ ಕ್ರಿಯೇಟ್ ಮಾಡ್ತಾ ಇದೆ. ಲುಕ್ here, market ಏನ್ ಹೇಳ್ಕೊಡ್ತಾ ಇದಪ್ಪ ಅಂದ್ರೆ bullish sentiment forty nine percent ಇದೆ. Okay, and fear and greed index says that greed ಇದೆ, like bullish sentiment forty nine, so fifty fifty ಇದೆ, right? So breakout by best entry ಕೊಟ್ಟಿದೆ ನೋಡ್ಕೊಳ್ಳಿ. ಬೈ ಸೆಟಪ್ ಇದೆ ಸದ್ಯದ ಮಟ್ಟಿಗೆ ಈ ಜಾಗದಲ್ಲಿ ಟೂ ಫೋರ್ ಫೋರ್ ಸಮಥಿಂಗ್ ನಡೀತದೆ, two four five seven something. So ಇಲ್ಲಿದೆ, but short term target two five two zero, two five eight zero ಈ ರೀತಿ ಇದೆ. Stop loss two three nine zero ಕೊಡ್ತೀರಿ. If resistance ಇದೆ ನೋಡ್ಕೊಳ್ರಿ, ನಾವು ಮಾರ್ಕ್ ಮಾಡಿರೋ ಲೆವೆಲ್ ಅಲ್ಲೇ two four eight five resistance ಇದೆ, ಅದನ್ನ ದಾಟಿದ್ರೆ ಸಖತ್ತಾಗಿರೋ ಮೊಮೆಂಟಮ್ ಇದೆ ಎರಡ್ ಸಾವಿರದ ಆರ್ನೂರ ಐವತ್ತು. ಓಕೆ, ಸಿಂಪ್ಲಿ ಬಂದ್ರಿ. So two four eight five ನಾವು ಕೂಡ ಮಾರ್ಕ್ ಮಾಡಿದ್ದೆ ಲೆವೆಲ್, ರೈಟಾ ನೋಡ್ಕೊಳ್ಳಿ, ಹೌದಾ ಇಲ್ವಾ? ಕರೆಕ್ಟ್ ಇದೆ. ಸೊ ಇದರ ಮೇಲೆಗಡೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ರೆ ಸೊ ಟಾರ್ಗೆಟ್ ಎಷ್ಟು ಕೊಟ್ಟಿದೆ sir? Two six something here, two thousand six hundred something ಕೊಟ್ಟಿದೆ. ಸೊ ಅದನ್ನು ಕೂಡ ಮಾರ್ಕ್ ಮಾಡೋಣ, two six five zero, correct, two six five zero ಕೊಟ್ಟಿದೆ. ಸೊ ಇದನ್ನ ಇದ್ರ ಪ್ರಕಾರ ಲಾಂಗ್ ಪೊಸಿಷನ್, ಇದನ್ನ ನಾವು ಒನ್ ಅವರ್ ಆಂಗಲ್ ಇಂದ ನೋಡ್ಕೊಳ್ತಿದೀವಿ. ಸೊ ಇದ್ರ ಪ್ರಕಾರ ಸ್ಟಾಪ್ ಲಾಸ್ ಇಡೋಣ ಟೂ ಸಿಕ್ಸ್ ಫೈವ್ ಜೀರೋ. ಸಾಮಾನ್ಯವಾಗಂತೂ ಈ ಸ್ಟಾಪ್ ಲಾಸ್ ಕೊಟ್ಟಿದ್ದಪ್ಪ ಅಂದ್ರೆ okay two four two zero stop loss ಕೊಟ್ಟಿದೆ. ಸೊ ಬ್ರೇಕ್ ಆದ ಮೇಲೆ ನೀವು ತಗೋತೀರಿ, ಸ್ಟಾಪ್ ಲಾಸ್ ನಾವು ಇಟ್ಕೋತೀರಿ. So it's could be around one ratio okay two ಲೆಕ್ಕದಲ್ಲಿ ನಿಮ್ಗೆ ದುಡ್ಡು ಮಾಡಿಕೊಡುತ್ತೆ. ಓಕೆ, ಒನ್ ರೇಷಿಯೋ ಟೂ ಲೆಕ್ಕದಲ್ಲಿದೆ. So it's a best level to take in a one hour time frame. But small time frame ಲೆಕ್ಕನೂ ಹೇಳ್ತದೆ, right? Okay, that is what I am talking here. So small time high ಪ್ರಕಾರ ಟೂ ಫೋರ್ ಫೋರ್ ಜೀರೋ ಅಥವಾ two four six zero range ಅಲ್ಲಿ ಏನೋ ತಗೊಂಡ್ರೆ ಸದ್ಯ ಮಟ್ಟಿಗೆ, so target two five two zero ಇಟ್ಕೋತೀರಿ, stop loss two three nine zero ಇಟ್ಕೋತೀರಿ, two five two zero two five eight zero ಎರಡು ಟಾರ್ಗೆಟ್ ಮಾಡ್ಕೊಳ್ತೀರಿ. ಬಟ್ ಹಾರ್ಡ್ಲಿ ಇದ್ರೊಳಗೆ ದುಡ್ಡು ಮಾಡೋ ಚಾನ್ಸಸ್ ಇದೆ, ಹಾರ್ಡ್ಲಿ. ಬಟ್ ಬೆಸ್ಟ್ ಇದು ಇರೋದಪ್ಪ ಅಂದ್ರೆ ರೆಸಿಸ್ಟೆನ್ಸ್ ಬ್ರೇಕ್ ಆದ್ಮೇಲೆ ಸೆಲ್ ಸೆಟಪ್ ಅಲ್ಲಿ ಲೋ ಪ್ರಾಬಬಿಲಿಟಿ ಅಂತ ಏನೇ ಹೇಳ್ತಾ ಇದೆ ನೋಡ್ಕೋತಿದ್ರಿ, because ಅದಕ್ಕೆ ಕಾರಣ ಕೂಡ ಕೊಡುತ್ತೆ. You can ask them. Okay, so any news can be connected ಅಂತ ಹೇಳಿದ್ರೆ ಡೆಫಿನೆಟ್ಲಿ ಅದು ಕೂಡ ಕೊಡುತ್ತೆ. ಸೊ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಕೊಟ್ಟಿರುವ ಲೆವೆಲ್ ಇದೆ. So two four eight zero ಮೇಲೆಗಡೆ ಹೋದ್ರೆ ಸಖತ್ತಾಗಿರೋ ಮೊಮೆಂಟಮ್ ಇದೆ, ಸ್ಮಾಲ್ ಎಸ್ ಎಲ್ ಕೊಡ್ತೀರಿ. ಬರ ಇಲ್ಲೇ ಟ್ರೇಡ್ ಮಾಡ್ತೀರಪ್ಪ ಅಂದ್ರೆ ಲೋ ಪ್ರೊಬಾಬಿಲಿಟಿಗಳಿದೆ, because ultimate supports ಕೂಡ ಇದೆ, ನಮ್ಮ ಕಣ್ಣಿಗೂ ಕೂಡ ಕಾಣ್ತಾ ಇದೆ, right? So so in case ಏನ್ two four four zero ಅಥವಾ ಟೂ ಫೋರ್ ಸಿಕ್ಸ್ ಜೀರೋ ಹತ್ರ ನೀವು ತಗೊಳ್ತಿದ್ರೆ ಹಾರ್ಡ್ಲಿ ನೀವು ಟೂ ಫೋರ್ ಸಿಕ್ಸ್ ಜೀರೋ ಹತ್ರ ಟ್ರೇಡ್ ಮಾಡ್ತೀರಿ, ಇದು ನೀಟ್ ಅಲ್ಲ.
ಓಕೆ, ನಮಗೆ ದೊಡ್ಡ ಟೈಮ್ ಫ್ರೇಮ್ ಪ್ರಕಾರ ದೊಡ್ಡ ಟ್ರೇಡ್ ಮಾಡೋದಿದೆ. So will take about two four eight zero for target about two thousand two thousand six fifty level, correct? Super. So ಈಗ ಸ್ಮಾಲ್ ಟೈಮ್ ಫ್ರೇಮ್ ಬಗ್ಗೆ ಈಗ ಏನಾದ್ರು ಸ್ಕ್ಯಾಲ್ಪ್ ಮಾಡಬೇಕಾದ್ರೆ ಅವಕಾಶ ಇದೆಯಾ? ಎಸ್, ಇದೆ. ಸೊ ನೋಡ್ಕೋತಿದ್ರಿ, ಈಗ ಇದನ್ನ ತೆಗಿತೀನಿ. ಸೊ ಇದನ್ನ ತೆಗೆದಿದ್ದ ಪ್ರಕಾರ ನಮಗೆ ಈಗ ಒಂದು ಲೆವೆಲ್ಸ್ಗಳು ಕ್ರಿಯೇಟ್ ಆಗಿದೆ, ಇಂಪಾರ್ಟೆಂಟ್ ಲೆವೆಲ್. ಸ್ವಲ್ಪ ರೌಂಡಿಂಗ್ ಬಾಟಮ್ ಕ್ರಿಯೇಟ್ ಮಾಡ್ಕೋತೀನಿ. That's you arc create ಮಾಡೋಣ. Okay, this is one. So market all arc create ಮಾಡಿದ ಪ್ರಕಾರ we have a major levels around here. Okay, look here, market slight ಆಗಿ ಫೇಲ್ ಆದಂಗೆ ಕಾಣ್ತಾ ಇದೆ. ಸೊ ಶಾರ್ಟ್ ಸ್ಕ್ಯಾಲ್ಪ್ಸ್ ಮಾಡ್ಬೇಕಂದ್ರೆ ಇದನ್ನ ಸ್ವಿಚ್ ಮಾಡಿರ್ತೀರಿ, ಇದ್ರೊಳಗಡೆ ಜಸ್ಟ್ ಬ್ರೇಕ್ ಡೌನ್ ತಗೊಳ್ತೀರಿ trade for two four one seven level ಆ ರೀತಿ ತಗೊಂಡ್ರೆ ಸೊ ಟಾರ್ಗೆಟ್ ಮಾಡ್ತೀರಿ two four two zero, two four three zero. But these are the short scalps, easy ಇದೆ, ರೈಟ್? ಸೊ ಇಲ್ಲಿ market in case two four thousand hundred ಹತ್ರ ಬಂದ್ರೆ ಬೈ ಮಾಡ್ಬೋದು. ಬಟ್ ಇಲ್ಲಿಂದ ಸೆಲ್ ಆದ್ರೆ ಟಾರ್ಗೆಟ್ ಸ್ಟಾಪ್ ಲಾಸ್ ಇಲ್ಲಿ ಇಟ್ಕೋತೀರಿ ಟೂ ಫೋರ್ ಸಿಕ್ಸ್ ಜೀರೋ ಹತ್ರ ಹದಿನೈದು ಪಾಯಿಂಟ್ ಸ್ಟಾಪ್ ಲಾಸ್ ಅಂಡ್ ಇಪ್ಪತ್ತು ರೂಪಾಯಿ ಟಾರ್ಗೆಟ್ ಮಾಡ್ತೀರಿ. ರೂಪಾಯಿ ಅಲ್ಲ, ಡಾಲರ್ ನಲ್ಲೇ ಇದೆ, ರೈಟ್? ಸೊ ಈ ರೀತಿ Ethereum and B T C ಕೂಡ ಚೆಕ್ಔಟ್ ಮಾಡಿದೀವಿ ನಾವು. ಇದರೊಳಗಡೆ ಏನ್ ಮಾಡಿದೀವಪ್ಪ ಅಂದ್ರೆ ಎ ಐ ನ ಯೂಸ್ ಮಾಡ್ಕೊಂಡಿದೀವಿ ಫಾರ್ ಬೆಟರ್ ಟಾರ್ಗೆಟ್ಸ್ ಅಂಡ್ ಸೆಟಪ್ಸ್ಗೋಸ್ಕರ. ಓಕೆ, ನಿಮಗೆ ಅನ್ಸುತ್ತೆ ಎ ಐ ನ ಮತ್ತೆ ಅಪ್ಲೈ ಮಾಡೋದ್ ಬಗ್ಗೆ? ಸೊ ಅದ್ರ ಜೊತೆ ಜೊತೆಗೆ ನಾವು ಈ ಬರೋ ಓಕೆ ಕ್ರಿಪ್ಟೋ ಸೆಷನ್ ಇದೆ, ವೆಬಿನಾರ್. ಓಕೆ, ನಾವಲ್ಲಿ ಲೈವ್ ಅಲ್ಲಿ ಇಂಟ್ರಾಕ್ಟ್ ಇರ್ತೀವಿ, ನೀವು ಕೂಡ ಇಂಟ್ರಾಕ್ಟ್ ಇರ್ತೀರಿ. ಓಕೆ, ಮುಖಾಮುಖಿ ಭೇಟಿ ಆಗೋಣ ಸಂಡೇ ರೀಸನ್. ಓಕೆ, ನೀವೇನ್ ಮಾಡ್ತೀರಪ್ಪ, ಸಿಂಪ್ಲಿ ನಮ್ ಜೊತೆ ಜಾಯ್ನ್ ಆಗ್ಬೇಕಂದ್ರೆ ಸಿಂಪಲ್ ಡೆಲ್ಟಾ ಎಕ್ಸ್ಚೇಂಜ್ ಅಕೌಂಟ್ ಯಾರು ಓಪನ್ ಮಾಡಿದ್ರೆ ನಮ್ ಕೆಳಗಡೆ ಅಕೌಂಟ್ ಜೊತೆಗೆ ಒಂದು ಫಾರ್ಮ್ ಕೂಡ ಇದೆ, ಕೊಟ್ಟಿರ್ತೀನಿ, ಅದನ್ನ ತುಂಬಿ ನನಗೆ ಕಳಿಸಿ. ಡೆಫಿನೆಟ್ಲಿ ನಿಮಗೆ ಒಂದು Watsup ಬರುತ್ತೆ, ಅದರಿಂದ ನೀವು ಕ್ರಿಪ್ಟೋ ವೆಬಿನಾರ್ಗೆ ಜಾಯ್ನ್ ಆಗಬಹುದು. ಓಕೆ, ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.